ನಾವೆಲ್ಲರೂ ಕಾತುರದಿಂದ ನಿರೀಕ್ಷಿಸ್ತಾ ಇರುವಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಮಾವೇಶ ಮುಂದಿನ ತಿಂಗಳು 18, 19 ಬೆಂಗಳೂರಿನ ಅರಮನೆ ಮೈದಾನದ TRIPURAVASINI ಯಲ್ಲಿ ನಡೀತಾ ಇದೆ. ಬ್ರಾಹ್ಮಣ ಸಮಾಜ ಅಂದರೆ ಅದೊಂದು ವಿಶಿಷ್ಟವಾದಂತಹ ಸಮಾಜ. ಇಡೀ ಸಮಾಜದ ಕ್ಷೇಮಕ್ಕಾಗಿ, ಲೋಕಕ್ಷೇಮಕ್ಕಾಗಿ ಅನವರತವೂ ಚಿಂತಿಸುವಂತಹ ಸಮಾಜ ಬ್ರಾಹ್ಮಣ ಸಮಾಜ. ಅಂತಹ ಬ್ರಾಹ್ಮಣ ಸಮಾಜ ಸಮಾಜದ ಎಲ್ಲ ಸ್ತರಗಳಲ್ಲೂ ತನ್ನ ಸೇವೆಯನ್ನು ಮಾಡ್ತಾ ಇದೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪ್ರಾರಂಭ ಆಗಿ 50 ವರ್ಷಗಳು ಆಗ್ತಾ ಇದೆ. ಅಂತಹ ಒಂದು ಶುಭ ಸಂದರ್ಭದಲ್ಲಿ ನಾಡಿನ ಎಲ್ಲ ಮಠಾಧೀಶರು, ಸಾಧು ಸನ್ಯಾಸಿಗಳು, ಗಣ್ಯರು ಅವರೆಲ್ಲ ಅಲ್ಲಿ ಸೇರಿ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಅದು ಲೋಕಕ್ಷೇಮದ ಸಂದೇಶ, ಎಲ್ಲರ ಹಿತದ ಸಂದೇಶ. ಸಮಾಜದಲ್ಲಿ ಎಲ್ಲರೂ ಸೌಹಾರ್ದದಿಂದ, ಶಾಂತಿಯಿಂದ ಬದುಕಬೇಕು ಅನ್ನುವಂಥ ಸಂದೇಶವನ್ನು ಆವತ್ತು ಅರಮನೆ ಮೈದಾನದಲ್ಲಿ ನಾವು ಕೊಡ್ತಾ ಇದ್ದೀವಿ. ವಿವಿಧ ಗೋಷ್ಠಿಗಳಿದೆ. ಎಲ್ಲ ಕಡೆಯಿಂದ, ಕರ್ನಾಟಕದ ವಿವಿಧ ಭಾಗಗಳಿಂದೆಲ್ಲ ಬ್ರಾಹ್ಮಣ ಸಮಾಜದವರೆಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲ ರೀತಿಯ ಯಶಸ್ಸನ್ನು ನಾನು ನಮ್ಮ ಆರಾಧ್ಯ ಮೂರ್ತಿಯಾದಂಥ ಲಕ್ಷ್ಮೀ ನರಸಿಂಹಸ್ವಾಮಿ ಮತ್ತು ಆಚಾರ್ಯರಾದಂಥ ಸ್ವಾಮಿ ರಾಮಾನುಜರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಒಗ್ಗಟ್ಟಿನಿಂದ ಸೇರಿ ಈ ಒಂದು ಸಮಾವೇಶವನ್ನು ಯಶಸ್ವಿಗೊಳಿಸೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.